Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನಮ್ಮೂರಲ್ಲಿ ಜಾತ್ರೆ ಇತ್ತು. ಸೊ ಜಾತ್ರೆ ದಿನ ಹೇಗಿರುತ್ತೆ, ಜಾತ್ರೆ ಎಲ್ಲ ಹೇಗೆ ಮಾಡ್ತೀವಿ ಎಲ್ಲನೂ ನನ್ನ ತಂಗಿ ರಚನಾ ವೀಡಿಯೋ ಮಾಡಿದ್ದಾಳೆ, ನೋಡಿ ಎಂಜಾಯ್ ಮಾಡಿ. ಹಾಗೆ ಇಲ್ಲಿ ಅಮ್ಮ ಮತ್ತು ಆಂಟಿ ರಂಗೋಲಿ ಬಿಡ್ತಾ ಇದ್ದಾರೆ. ತುಂಬ ದೊಡ್ಡ ರಂಗೋಲಿ, ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಈ ವ್ಲಾಗ್ ನನ್ನ ತಂಗಿ ರಚನಾ ಮಾಡಿದ್ದಾಳೆ. ಆ್ಯಂಡ್ ಇನ್ನೊಂದು ಸ್ವಲ್ಪ 2-3 ವ್ಲಾಗ್ಸ್ ಇದೆ, ಎಲ್ಲನೂ ಎಡಿಟ್ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ let's start the vlog.
Hi friends, ಇವತ್ತು ನಾವು ಗಂಗಮ್ಮ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಬ್ಯುಸಿ ಇರೋದ್ರಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಹೇಳಿ.
Hi hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಮ್ಮ ಅತ್ತೆ ಮನೆಯಲ್ಲಿ ಆಫ್ಟರ್ ಸೋ ಲಾಂಗ್, ಎಷ್ಟು ವರ್ಷನೇ?
10 years.
Almost 7-8 years ಆದಮೇಲೆ ಆಫ್ಟರ್ ಕೋವಿಡ್ ಊರಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ. ಸೊ ಜಾತ್ರೆ ಎಲ್ಲ ಹೇಗಿರುತ್ತೆ, ಹೇಗೆ ಎಲ್ಲ ತೋರಿಸ್ತೀವಿ. ಸದ್ಯಕ್ಕೆ ಗಂಗಮ್ಮ ಮಾಡ್ತಾ ಇದ್ದಾರೆ. ಗಂಗಮ್ಮ ಮಾಡಿಕೊಂಡು ಜಾತ್ರೆಗೆ ಹೋಗೋಣ. Come let's join.
Mysore silk sari ಹಾಕ್ಕೊಂಡು, ಮ್ಯಾಚಿಂಗ್ ಬಳೆ ಹಾಕ್ಕೊಂಡು. ಸೊ ಇದು ನಮ್ಮ ಮಾವ ಕಟ್ಟಿಸ್ತಿರೋ ಮನೆ. ಮನೆ ವಿಡಿಯೋ ಬೇಕು ಅಂದರೆ ಎಲ್ಲ ಕಮೆಂಟ್ ಮಾಡಿ, ಗೃಹ ಪ್ರವೇಶದ ದಿನ ಮಾಡ್ತೀವಿ.
ಬಲಿಕಾ ಬಕ್ರಾ ಅಂತ ಹೇಳ್ತಾರಲ್ಲ, ಇದೇನೆ ನೋಡಿ, ಮೂರು.
ಅಲ್ಲೊಂದಿದೆ. ಇದು
ಯಾವ್ದು ಏನೇನು ಅಂತ ಗೊತ್ತಾಗಲ್ಲ. ಮೇ ಬಿ ಅದು ಕುರಿ, ಇದು ಟಗರು, ಅದು ಮೇಕೆ ಅನ್ಸುತ್ತೆ. ಮುಂದೆ ಕರೆಕ್ಟಾ ಗೆಸ್ ಮಾಡಿ, ಕಮೆಂಟ್ ಮಾಡಿ ನಾನು ಕರೆಕ್ಟಾ ಇಲ್ವೋ ಅಂತ. ನಂಗಷ್ಟು ಐಡಿಯಾ ಇಲ್ಲ.
ನಮ್ದು ಹಳೆ ಮನೆ. ಎಲ್ಲಿ ನೋಡಿ, ಮನೆ ಸೊಸೆ. ಫ್ರಿಜ್ಜಲ್ಲೇನೋ ಚೆಕ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡು Appu, introduce yourself.
Appu.
So ಇದು ನಮ್ಮ ಹಳೆ ಮನೆ. ಅಲ್ಲಿ ನಿಂತಿರೋದು ನನ್ನ ತಂಗಿ. ಹಬ್ಬಕ್ಕೋಸ್ಕರ ಚಪ್ರ ಹಾಕಿದ್ದಾರೆ. ಇಲ್ಲೊಂದು ಮನೆ ಇದೆ, ಇದು ನಮ್ಮದೇ ಮನೆ, ಇದು ನಮ್ಮದೇ ಮನೆ. ಇವರಿಬ್ರು ನಮ್ಮ ಕಸಿನ್ಸ್, ಛೋಟಾ ಕಸಿನ್ಸ್. ಒಬ್ರು ಗೆಸ್ಟ್ ಬರ್ತಾ ಇದ್ದಾರೆ, ರೆಡಿ ಆಗಿಲ್ಲ, ಟವಲ್ ಹಾಕ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಮಾತಾಡ್ಸೋಣ ಬನ್ನಿ. ನೋಡಿ ನೋಡಿ ನೋಡಿ, ಹೆಂಗೆ ಕಳ್ಳಿ ಥರ, ಕಳ್ಳಿ ಕಳ್ಳಿ ಥರ ಆಡ್ತಾ ಇದ್ದಾರೆ ನೋಡಿ.
ನೋಡಿ ನೋಡಿ ನೋಡಿ, ನಾಚಿಕೆ ಹುಡುಗಿಗೆ, ನಾಚಿಕೆ ನಾಚಿಕೆ ನಾಚಿಕೆ. ಫ್ರೆಂಡ್ಸ್ ಕೇಳಿ, ಇಷ್ಟೊತ್ತಾದ್ರೂ ಯಾಕೆ ರೆಡಿ ಆಗಿಲ್ಲ ಇವಳನ್ನ ಕೇಳಿ, ಎಲ್ಲ ಕೇಳಿ.
ಲಾಡು ಆಂಟಿ ಕರಂ ಬರ್ಕಾರೋ ये तू जोनिया ಮಾರ್ಕಸ
ಅವರವ್ರೆ, ಜಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆಗಳು, ಎಷ್ಟು ವರ್ಷದಿಂದ ಇದು ಇವ ನಡೀತಾ ಇದೆ, ಯಾವಾಗ ಮಾಡ್ತಾ ಇದ್ದಾರೆ ಹೇಳಿ ಸ್ವಲ್ಪ.
ನಂಗಂತೂ ಗೊತ್ತಿಲ್ಲ.
ಮತ್ ಊರಲ್ಲಿ ಏನ್ ಮಾಡ್ತಾ ಇದ್ದೀರಾ? ಊರವ್ರು ತಾನೇ ನೀವು?
ಊರೊಳ್ಳೆ ಆಗಿ ನೀನು ಈ ಥರ ಹೇಳಿದ್ರೆ ನಮ್ಮಂಥವ್ರು ಏನು ಮಾಡಬೇಕು?
ಹೇಳಿ, ಮಾತಾಡಿ. ನಾಚ್ಕೊಂಡ್ಬಿಟ್ರು ನಾಚ್ಕೊಂಡ್ಬಿಟ್ರು. ರಂಗೋಲಿ ಬಿಟ್ಟಿದ್ದಾರೆ, ಎಲ್ಲ ತುಳಿದು ಹಾಳು ಮಾಡ್ಬಿಟ್ಟಿದ್ದಾರೆ. ನಮ್ಮ ಅತ್ತೆ ಬಂದ್ರು, ಏನೋ ಎತ್ಕೊಂಡು ಬರ್ತಾ ಇದ್ದಾರೆ. ಹಾ, ಮಾತಾಡಿ. ಅವರು ರೆಡಿ ಆಗಿಲ್ಲ, ಇವಳು ರೆಡಿ ಆಗಿಲ್ಲ.
ಯಾರಿಗೆ ತೋರಿಸ್ಬೇಕು ರೆಡಿ ಆಗಿ?
ಯಾಕೆ ಯಾರಿಗೂ ತೋರ್ಸಲ್ವಾ ಸಂಜೆ ಅವರೇ? ಅಲ್ಲಿ ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಟ್ರೆಡಿಷನ್. ಸಂಜೆ ಅವರೇ ಮಾತಾಡ್ತೀರಾ ನೀವು? ಮಾತಾಡೋದಾದ್ರೆ ಹೇಳಿ. ಕಾಯ್ತಾರ ವಾತೆಕರು ಕುಣ್ಸ ತಾಡದ.
ತಾಂಡೋ ತಮ್ಮ ತಾಂಡರ್ ಬಗ್ಗೆ ಕೋಯಕೋ ಲತ್ತಾರ.
ಕನ್ನಾಯ.
काल हाँ, आराम से।
ಆರಾಮ್ ಛೋ? ತಮರ್ ಉಡುಗೆ ತೊಡುಗೆರ್ ಬಗ್ಗೆ ಅಚ್ಚನಿ ಕೋ ಸಂಸ್ಕೃತಿ, ಬಂಜಾರ ಸಂಸ್ಕೃತಿ ಬಗ್ಗೆ.
Davangere bus stand Message काढ रे याडी. तुम काढ रे किती काढ रे.
ಇವಳು ಸಂಜೀವಿನಿ ಪಮ್ಮಾರ ಅಂತ. ಕ್ಯಾಮ್ರಾದಲ್ಲಿ ಮಾತಾಡೆ ಅಂದ್ರೆ ಬರೀ ಆಫ್ಲೈನಲ್ಲಿ ಮಾತಾಡ್ತಾಳೆ. ಇನ್ನೂವರೆಗೂ ರೆಡಿ ಆಗಿಲ್ಲ ಫ್ರೆಂಡ್ಸ್. ಇಲ್ಲೊಂದು ಮನೆ ಇದೆ, ಅಲ್ಲೊಂದು ಮನೆ ಕಟ್ಟಿಸ್ತಾ ಇದ್ದಾರೆ, ಅಲ್ಲೊಂದು ಮನೆ, ಇಲ್ಲೊಂದು ಮನೆ, ಇಲ್ಲೊಂದು ಮನೆ. ಲೇಖನ ಅವರ ಅಭಿಪ್ರಾಯ ಏನಿರ್ಬೋದು ಇದ್ರದ್ದು ಮಧ್ಯೆ?
ಏನೇ ಇಲ್ಲ, ಚೆನ್ನಾಗಿ ಕಟ್ಸಿ, ಎಲ್ಲರೂ ಚೆನ್ನಾಗಿರಲಿ, ನಾವು ಒಂದು ಕಟ್ಸಿ ನಾವು ಚೆನ್ನಾಗಿರೋಣ ಅಷ್ಟೇ.
ಯಾರಾದರೂ ಅಡಿಕೆ ತೋಟದವ್ರಿದ್ರೆ ಕಮೆಂಟ್ ಮಾಡಿ ಗೈಸ್. ಇವಾಗ ರಿಟರ್ನ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಮಾಡೋಕ್ಕೆ ಕೆಲಸ ಇಲ್ಲ ಏನು, ಅದಕ್ಕೆ. ನಾವು ಜಾತ್ರೆಗೆ ಹೊರಟಿದ್ದೀವಿ ನಮ್ಮ ಚಂಪು ಜೊತೆ. ನೋಡಿ.
ಹಾಯ್.
ಇದೇ ಫ್ರೆಂಡ್ಸ್ ಜಾತ್ರೆ ಅಂದ್ರೆ ಇಷ್ಟೇ ಜಾತ್ರೆ. ಇದೇ ಕಾಡು, ಕಾಡಲ್ಲಿ ಒಂದು ಹೆಣ್ಣುಲಿ.
ಅಲ್ಲಿ ತೋರ್ಸು.
ವಾತೆಕರ್.
मन कसा पकड़ रही थी?
ಕಾಯ್ತಾರ ವಾತೆಕರ್.
ಊದ್ ಮನ್ ಕಸ ಪಕಡ್ रही थी.
ಹೇಳಿ.
ಮಾರ ಅಭಿಪ್ರಾಯ ಕಾಂಚ.
ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ, ಅಮ್ಮನ ದೇವಸ್ಥಾನಕ್ಕೆ ಬಂದು ತೃಪ್ತಿ ಆಯ್ತು. ಈಗ ಅಮ್ಮ ಆಶೀರ್ವಾದ ಕೊಟ್ಟವಳೆ, ಹೂವಿನ ಹಾರ ತಂದೀನಿ, ಹಿಂದೇನಿಲ್ಲ. ನಿಮ್ಮ ಚಿಪ್ಪುಟ ಬಾಯಿ.
ಇವರೆಲ್ಲ ಪೊಲೀಸ್ಗಳು ಕೂತಿದ್ದಾರೆ. ಸೊ ಫ್ರೆಂಡ್ಸ್, ಇದೇ ಜಾತ್ರೆ, ನಮ್ಮೂರ ಜಾತ್ರೆ. ಆಲ್ಮೋಸ್ಟ್ ಕೊರೋನಾ ಆದಮೇಲೆ ತುಂಬ ಡೇಸ್, ತುಂಬ ಇಯರ್ಸ್ ಆದಮೇಲೆ ಸೆಲೆಬ್ರೇಟ್ ಮಾಡ್ತಾ ಇರೋ ಜಾತ್ರೆ. ನೋಡಿ, ಇಲ್ಲಿ ಕಲ್ಲಂಗಡಿ ತಿಂತಾ ಇದ್ದಾರೆ. ಮನೇಲಿ ತಗೊಂಬಂದು ತಿನ್ಬೋದಾಗಿತ್ತು, ಜಾತ್ರೆಯಲ್ಲಿ ತಿನ್ನೋ ಮಜಾನೇ ಬೇರೆ. Ice candy. So ಇದು ಇನ್ನೊಂದು ದೇವಸ್ಥಾನ, ಹನುಮಾನ್ ಟೆಂಪಲ್. ಆಗ್ಲೇ ಮಾತಾಡಿದ್ರಲ್ಲ ಇವರೇ. ಮಾತಾಡಿ, ಈ ಟೆಂಪಲ್ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ಇಲ್ಲಿ ಮೆದೆಕೆರೆ ಅಮ್ಮ ಸ್ಥಾಪನೆ ಆಯಿತು. ಅದಕ್ಕಿಂತ ಮುಂಚೆ ಇಲ್ಲಿ ನಮ್ಮ ಹನುಮಾನ್ ಸ್ವಾಮಿ ಅಂತ ಆಂಜನೇಯ ಸ್ವಾಮಿ ಇಲ್ಲಿ ಸ್ಥಾಪನೆ ಆಗಿದ್ದು. ನೋಡಿ, ಇದೇ ಆ ಸ್ವಾಮಿದು ಸನ್ನಿಧಾನ.
ಸೊ ಅಲ್ಲಿಂದ ಇಲ್ಲಿ ದೇವಸ್ಥಾನ ಕಟ್ಟಿದ್ರು. ಸೊ ಇವರೆಲ್ಲ ಬಂದಿರೋದು ಜಾತ್ರೆಗೆ ಬಂದಿರೋದು. ಯಾವ ಜಾತ್ರೆಗೆ ಬಂದಿದ್ದೀರಾ ನೀವೆಲ್ಲ?
ಮೆದಕೆರೆ ಅಮ್ಮನವರ ಜಾತ್ರೆ.
ಎಲ್ಲ ಹಾಯ್ ಮಾಡಿ. ಓಕೆ, ಫೋಟೋ ತೆಗಿತೀನಿ, ನಿಂತ್ಕೊಳ್ಳಿ. ಪಾನಿಪುರಿ ತಿಂತಾ ಇದ್ದಾರೆ. ಮನೆಗ್ದು ಹೇಗಿದೆ ಪಾನಿಪುರಿ? ಎಷ್ಟು ವರ್ಷದಿಂದ ಪಾನಿಪುರಿ ಮಾಡ್ತಾ ಇದ್ದೀರಾ?
ಪಾನಿಪುರಿ, ಮಸಾಲೆ ಪಾನಿಪುರಿ ಊರಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
6 ವರ್ಷ ಮಾಡಕ್ಕೆ.
ಇಲ್ಲಿಂದ ನಮ್ಮೂರಿಗೆ 5 ಕಿಲೋಮೀಟರ್ ಆಗುತ್ತೆ.
5 ಕಿಲೋಮೀಟ್ರಿಂದ ನಮಗೆ ಬಂದು ನಮ್ಮೂರಿಗೆ ಸೂಪರ್ ಆಗಿರೋ ಪಾನಿಪುರಿ ಮಾಡ್ಕೊಡ್ತಾ ಇದ್ದಾರೆ. ಇವತ್ತು ನಮ್ ತೇಜು ಪಾರ್ಟಿ ಕೊಡಿಸ್ತಾ ಇದ್ದಾನೆ ಜಾತ್ರೆಗೆ ನಮ್ಮನ್ನೆಲ್ಲ ಕರ್ಸಿ. ಮಾತಾಡೋ ತೇಜು.
ಏನಿಲ್ಲ, ನಮ್ಮ ಅಜ್ಜಿ 300 ರೂಪಾಯಿ ಕೊಟ್ಟಿದ್ರು, ಅದರಲ್ಲೇ ಇವ್ರಿಗೆ ಕೊಡ್ತೀನಿ.
ಈ ಐಸ್ ಕ್ರೀಮ್ ಪಾರ್ಟಿ ನಡೀತಾ ಇದೆ, ಎಲ್ಲಾರ್ಗೂ ಐಸ್ ಕ್ರೀಮ್. ಈ ತರ ಕೊಡಿ. ಮತ್ತೆ ಮೌನ ಖಾಯರು. ಈ ತರದ್ ಕೊಡಿ. ನಾನು ಚಾಕೋಬಾರ್ ತಿಂತಾ ಇದ್ದೀನಿ, ಇವರೆಲ್ಲ ಕೋನ್ ತಿಂತಾ ಇದ್ದಾರೆ. ಮಾತಾಡ್ರೆ, ನಿಮ್ಮ ಅಭಿಪ್ರಾಯ ಏನು ಕೋನ್ ಐಸ್ ಕ್ರೀಮ್ ಬಗ್ಗೆ?
ಇದು ಸಿಗುತ್ತಲ್ಲ ಗಡ್ಬಡ್.
ಕಲರ್ ಚೇಂಜ್ ಇದೆ. ಇದನ್ನ ಯಾರು ಚಾಕೋಬಾರ್ ಅನ್ನಲ್ಲ, ಚಾಕ್ಲೇಟೇ ಇಲ್ಲ, ಚಾಕ್ಲೇಟ್ಲೆಸ್ ಚಾಕೋಬಾರ್.
100 ರೂಪಾಯಿ.
ಇವರು ನಮ್ಮ ಇಬ್ಬರು ಅಜ್ಜಿಗಳು. ಇವರು ಅಮ್ಮವ್ರ ಅಮ್ಮ, ಇವರು ಅಪ್ಪ ಅವ್ರ ಅಪ್ಪ, ಸಾರಿ, ಅಪ್ಪ ಅವ್ರ ಅಮ್ಮ. Sorry for the inconvenience. ನೋಡಿ, ನಮ್ಮ ಅಮ್ಮ ಅವ್ರ ಅಮ್ಮಂಗೆ ಫೇವ್ರೇಟ್ ಮೊಮ್ಮಗಳು ಇವಳು, ನನ್ನ ತಂಗಿ. ಏನೋ ಗಾಸಿಪಿಂಗ್ ಮಾಡ್ತಾ ಇದ್ದಾರೆ ಮೂರು ಜನನು.
ಆ್ಯಂಡ್ ಇವರು ನಮ್ಮ ರಿಲೇಟಿವ್ ಕಮ್ ಫ್ರೆಂಡ್ ನವ್ಯ ಅಂತ. ಅವರು ಅವ್ರ ಪಾಪುನ ಕರ್ಕೊಂಬಂದಿದ್ರು. ಆರ್ಯನೂ ಅಷ್ಟೇ ಪಾಪು ಜೊತೆ ತುಂಬ ಚೆನ್ನಾಗಿ ಆಟ ಆಡ್ದ, ಎಂಜಾಯ್ ಮಾಡ್ದ. ಆ್ಯಂಡ್ ಮತ್ತಷ್ಟು ವ್ಲಾಗ್ಸ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. That's all about today's vlog. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ please don't forget to subscribe and follow my YouTube channel. So till then, take care, bye.